ಶಿವ ಶಿವ ಓಂ ಶಿವ ಶಿವ ಓಂ ಶಿವ ಶಿವ ಸ್ವಸ್ತಿ ಭವತು. ಓಂ ಶಿವ ಶಿವ ಓಂ ಶಿವ ಶಿವ ಓಂ ಶಿವ ಶಿವ ಸ್ವಸ್ತಿ ಭವತು. ಶಿವ ಶಿವ ಓಂ ಶಿವ ಶಿವ ಓಂ ಶಿವ ಶಿವ ಸ್ವಸ್ತಿ ಭವತು. ಓಂ ಶಿವ ಶಿವ ಓಂ ಶಿವ ಶಿವ ಓಂ ಶಿವ ಶಿವ ಸ್ವಸ್ತಿ ಭವತು. ಶಿವ ಶಿವ ಓಂ ಶಿವ ಶಿವ ಓಂ ಶಿವ ಶಿವ ಸ್ವಸ್ತಿ ಭವತು. ಓಂ ಶಿವ ಶಿವ ಓಂ ಶಿವ ಶಿವ ಓಂ ಶಿವ ಶಿವ ಸ್ವಸ್ತಿ ಭವತು.
ಹಾರ್ದಿಕ ಶುಭಾಶಯಗಳನ್ನ ಈ ಸಂದರ್ಭದಲ್ಲಿ ಎಲ್ಲರಿಗೂ ಕೂಡ ನಾನು ಕೋರ್ತಾ ಇದ್ದೀನಿ. ದೇವರೆಲ್ಲರಿಗೂ ಈ ವರ್ಷ ಆಯುರೈಶ್ವರ್ಯ, ಆರೋಗ್ಯ, ಸಕಲ ಭಾಗ್ಯಗಳನ್ನ ಕೊಟ್ಟು ನಾಡನ್ನ, ನಾಡಿನ ಪ್ರಜೆಗಳನ್ನ ಎಲ್ಲರನ್ನೂ ಕೂಡ ಸಮೃದ್ಧಿಯಾಗಿ ಇಡ್ಲಿ ಅಂತ ಈ ಸಂದರ್ಭದಲ್ಲಿ ಆಶಿಸ್ತಾ, ಇವತ್ತೇನು 30ನೇ ವರ್ಷದ ಜನನಿ ಚಾರಿಟಬಲ್ ಟ್ರಸ್ಟಿನ ವತಿಯಿಂದ ಮಕರ ಸಂಕ್ರಾಂತಿ ಹಬ್ಬದ ಪ್ರಯುಕ್ತವಾಗಿ ತಾಲೂಕಲ್ಲಿ ಅಕ್ಕಪಕ್ಕ ತಾಲೂಕುಗಳಿರ್ತಕ್ಕಂಥ ರಾಸುಗಳನ್ನೆಲ್ಲ ಕರೆದು ರೈತರಿಗೆ ಒಂದು ಧೈರ್ಯ ಹೇಳಿ ಪ್ರೋತ್ಸಾಹ ಕೊಡುವಂತ ಒಂದು ಕಾರ್ಯಕ್ರಮನ ಸನ್ಮಾನ್ಯ ಜಯರಾಜ್ ಅವರೇನು 30 ವರ್ಷದಿಂದ ನಡೆಸ್ಕೊಂಡ್ ಬರ್ತಾ ಇದ್ದಾರೆ. ಇವತ್ತಿಗೂ ಕೂಡ ಆ ಕಾರ್ಯಕ್ರಮ ಅತ್ಯಂತ ವಿಜೃಂಭಣೆಯಿಂದ ನಡ್ಕೊಂಡು ಹೋಗ್ತಾ ಇದೆ. ನಾವು ನೋಡ್ದಂಗೆ ಗ್ರಾಮಾಂತರ ಭಾಗದಲ್ಲಿ ಏನು ರಾಸುಗಳ ಸಂಖ್ಯೆ ಕಡಿಮೆ ಆಗ್ತಾ ಇದ್ರು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇರ್ತಕ್ಕಂಥ ರಾಸುಗಳ ಪಶುಗಳ ಸಂಖ್ಯೆ ಅಂತೂ ದಿನೇ ದಿನೇ ಪ್ರತಿ ವರ್ಷ ಹೆಚ್ಚಾಗ್ತಾನೆ ಹೋಗ್ತಾ ಇದೆ. ಇವತ್ತು ಅವರು ಜನಪರ ಜನರಲ್ಲಿರ್ತಕ್ಕಂಥ ಒಂದು ಭಾವನೆಗಳು, ಅವ್ರ ಪರ ಇರ್ತಕ್ಕಂಥ ಒಂದು ಅಭಿಮಾನ ಇವತ್ತೇನ್ ಮಾಡಿದೆ, ಇವತ್ತು ಈ ಒಂದು ದೊಡ್ಡ ಸಂಖ್ಯೆಯಲ್ಲಿ ರೈತರು ಬಂದು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸೋ ರೀತಿ ಆಗಿದೆ. ಇದೇ ರೀತಿಯಲ್ಲಿ ಕಾರ್ಯಕ್ರಮಗಳನ್ನ, ಸಮಾಜ ಪರ ಕೆಲಸಗಳನ್ನ ಮಾಡ್ಕೊಂತ ಹೋಗ್ಲಿ ಅಂತೇಳಿ ವಿಶೇಷವಾದಂತ ಒಂದು ಕಾರ್ಯಕ್ರಮನ ಮಾಡಿ ಇವತ್ತು ತಾಲೂಕಲ್ಲಿ ಸಾಧಕರನ್ನ ನಾವು ಗೌರವಿಸ್ತೀವಿ. ಅದು ಸಾಮಾನ್ಯವಾಗಿ ಗಂಡಸರನ್ನ ನಾವು ಗೌರವಿಸ್ತೀವಿ. ಆದ್ರೆ ಈ ಒಂದು ಸಂದರ್ಭದಲ್ಲಿ ಸಾಧನೆ ಮಾಡಿರ್ತಕ್ಕಂಥ ನಮ್ಮ ತಾಯಂದ್ರನ್ನ ಕರೆದು ಪ್ರತಿಯೊಬ್ಬ ಯಶಸ್ವಿಯಾದಂತ ಗಂಡಸಿಂದೆ ಒಬ್ಬ ಪ್ರಬಲವಾದಂತ ಮಹಿಳೆ ಇರ್ತಾರಂತದನ್ನ ತೋರ್ಸ್ಕೊಳ್ಳೋದಕ್ಕೋಸ್ಕರ ಇವತ್ತು ತಾಯಂದ್ರನ್ನ ಸನ್ಮಾನ ಮಾಡೋಂಥ ಒಂದು ಕಾರ್ಯಕ್ರಮ ಇವತ್ತು ಅವ್ರು ಇಟ್ಕೊಂಡು ಮಾಡಿದ್ದಾರೆ. ಅಭಿನಂದನೆಗಳನ್ನ ಸಲ್ಲಿಸ್ತೀನಿ. ನೂರಾರು ಸಂಖ್ಯೆಯಲ್ಲಿ ಇವತ್ತು ಸಾಧನೆ ಮಾಡಿರ್ತಕ್ಕಂಥ ಹೆಣ್ಮಕ್ಳಿಗೆ ಸನ್ಮಾನ ಕೂಡ ಇವತ್ತು ನಾವು ನಡೆಸ್ಕೊಂಡ್ ಬಂದಿದ್ದೀವಿ. ಅದರಿಂದ ಎಲ್ಲರಿಗೂ ಕೂಡ ಮತ್ತೊಮ್ಮೆ ಮಕರ ಸಂಕ್ರಾಂತಿಯ ಶುಭಾಶಯಗಳನ್ನ ಮನಸ್ಪೂರ್ವಕವಾಗಿ ನಾನು ಕೋರ್ತಾ ಇದ್ದೀನಿ.
ತಾಯಿಯವರ ಒಂದು ಆಶೀರ್ವಾದದಿಂದ ಈ ಕಾರ್ಯಕ್ರಮ ನಡ್ಸ್ಕೊಂಡ್ ಬರ್ತಾ ಇದ್ದೀವಿ. ಏನು ನಮ್ಮ ಸ್ನೇಹಿತರು, ಮಿತ್ರರು, ನಮ್ಮ ಹಿತೈಷಿಗಳು ಅವರ ಆಶೀರ್ವಾದದಿಂದ, ಎಲ್ಲರ ಆಶೀರ್ವಾದದಿಂದ ಈ ಕಾರ್ಯಕ್ರಮ ನಡ್ಸ್ಕೊಂಡ್ ಬರ್ತಾ ಇದ್ದೀವಿ.
ಸರ್, ಇವತ್ತೆಲ್ಲ ಏನೇನು ಮಾಡಿದ್ರೆ, ಎಷ್ಟು ಜನಕ್ಕೆ ಬೂಸ ಮೂಟೆ ಕೊಟ್ಟಿರೋದು ಮತ್ತೆ?
ಸರ್, ಈ ಕಾರ್ಯಕ್ರಮ 30ನೇ ವರ್ಷ ಆಗಿದೆ. ಯಾಕಂದ್ರೆ ಕಾರ್ಯಕ್ರಮ ವಿಭಿನ್ನ ಕಾರ್ಯಕ್ರಮ. ನಾವು ಈ ಹೊಸಕೋಟೆ ಟೌನ್ ಸುತ್ತಮುತ್ತ ಹಳ್ಳಿಗಳಿಂದ ಆಗಲಿ ಎಷ್ಟೇ ಹಸು ಬರಲಿ, ಅದು 1000 ಬರಲಿ, 1500 ಬರಲಿ, 2000 ಬರಲಿ, ಅಷ್ಟು ಹಸುಗಳಿಗೆ ಪಶು ಆಹಾರ ಕೊಡುವಂತ ಕಾರ್ಯಕ್ರಮ 30ನೇ ವರ್ಷ. ಇವತ್ತು 30 ವರ್ಷನ ಈ ಕಾರ್ಯಕ್ರಮ ನಿರಂತರವಾಗಿ ಮಾಡ್ಕೊಂಡ್ ಬಂದಿದ್ದೀವಿ ತಾಯಂದ್ರ ಆಶೀರ್ವಾದದಿಂದ. ಆ ತಾಯಂದ್ರ ಆಶೀರ್ವಾದ 30 ವರ್ಷ ಆಯ್ತಲ್ಲ, ಅದಕ್ಕೆ ಯಾರ್ಯಾರು ತಾಯಂದ್ರಿದ್ದಾರೆ ಎಲ್ಲಾ ಸಮಾಜದ, ಇಡೀ ನಮ್ಮ ಹೊಸಕೋಟೆ ಟೌನ್ ಅಲ್ಲಿ ಎಲ್ಲಾ ಸಮಾಜದ ಪೇಟೆಯ ಗೌಡ್ರು, ಯಜಮಾನ್ರು, ಕುಲಸ್ಥರ, ದೊಡ್ಡ ದೊಡ್ಡ ಹಿರಿಯರನ್ನ ತಾಯಂದ್ರ ಕರೆಸಿ ಸುಮಾರು 60 ಜನ ಅವ್ರನ್ನ ಸನ್ಮಾನ ಮಾಡಿದೀವಿ. ಅದೇ ರೀತಿಯಾಗಿ ಯೋಗ, ಉಚಿತವಾಗಿ ಯೋಗ ನೀಡ್ತಿರ್ತಕ್ಕಂಥ ಸುಮಾರು 20,000ಗೆ ಯೋಗ ಮಾತೆಯರು, ಅವರು ಗೋವು ತರನೇ, ಅವರು ಗೋಮಾತೆ ತರ ಸೇವೆ ಮಾಡ್ತಿರೋರು. ಯಾಕಂದ್ರೆ ಹೊಸಕೋಟೆ ಟೌನ್ ಜನ ಆರೋಗ್ಯವಾಗಿರ್ಲಿ ಅಂತ ತಮ್ಮ ಸಮಯನೆಲ್ಲ ಮೀಸಲಿಟ್ಟು 20,000 ಜನಕ್ಕೆ ಯೋಗನ ಉಚಿತವಾಗಿ ಕಲ್ಸ್ಕೊಟ್ಟಂತ ಅವ್ರ ತಾಯಂದ್ರಿಗೂ ಗುರುಗಳಿಗೂ ಸುಮಾರು ಎಲ್ಲಾ ಗುರುಗಳಿಗೂ ಸನ್ಮಾನ ಮಾಡ್ತಾ ಇರ್ಬೋದು. ಅದೇ ರೀತಿ ಗೋವುಗಳನ್ನ, ಏನ್ ಗೋವುಗಳಿದೆ, ಸುಮಾರು ಎಷ್ಟು ಹಸುಗಳು ಬಂದ ಹಸುಗಳಿಗೆ ಒಂದು ಪಶು ಆಹಾರ ವಿತರಣೆ ಕಾರ್ಯಕ್ರಮ ಇರ್ಬೋದು. ಅದೇ ರೀತಿ ಅದಕ್ಕೆ ಕ್ಯಾಟ್ ವಾಕ್ ಮಾಡಿಸಿ ಅದಕ್ಕೆ ಒಂದು ಬಹುಮಾನ, ಸುಮಾರು ಅದರಲ್ಲಿ ಒಳ್ಳೆ ಹಸುಗಳಿಗೆ ಬಹುಮಾನ ಕೊಡ್ತಂತ ಕಾರ್ಯಕ್ರಮ 30 ವರ್ಷಗಳಿಂದ ಮಾಡಿದ್ವಿ. ಇವತ್ತು 30ನೇ ವರ್ಷ. ಆ ಧರ್ಮಸ್ಥಳ ಮಂಜುನಾಥನ ಆಶೀರ್ವಾದ, ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ಆಶೀರ್ವಾದ, ಧರ್ಮರಾಜ ದ್ರೌಪದಮ್ಮ ಆಶೀರ್ವಾದ, ಎಲ್ಲಮ್ಮನ ಆಶೀರ್ವಾದ, ಎಲ್ಲ ಕುಲಸ್ಥರ ಆಶೀರ್ವಾದ, ಮುಖ್ಯವಾಗಿ ನಮ್ಮ ಫ್ರೆಂಡ್ ಸರ್ಕಲ್, ನಮ್ಮ ಸ್ನೇಹಿತರು, ಅವರು ನಮಗೆ ಒಂದು ರೈಟ್ ಹ್ಯಾಂಡ್ ಒಂಥರ ಇದ್ದಂಗೆ, ನಮ್ಗೆ ಬೆನ್ನೆಲುಬು ಬಿದ್ದಂಗೆ. ಅವರ ಆಶೀರ್ವಾದದಿಂದ ಈ ಕಾರ್ಯಕ್ರಮನ ಯಶಸ್ವಿ ಮಾಡಿದ್ವಿ. ಮಾಧ್ಯಮ ಮಿತ್ರರಿಗೂ ತುಂಬಾ ಧನ್ಯ. ಸುಮಾರು 20 ವರ್ಷದಿಂದ ಸಿನಿಮಾ ಮಾಡಬೇಕು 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 ಅಂತ ಇದ್ದೀವಿ. ಆದ್ರೆ ನಾವು ಮಾಡೋಕ್ಕಾಗ್ಲಿಲ್ಲ. ಸಿನಿಮಾ ಅನ್ನೋದು ಒಂದು ಬಹಳ ಕಷ್ಟಕರದ ಕೆಲಸ, ತಮಾಷೆ ಅಲ್ಲ. ಏನೋ ಮಾಡ್ಬಿಡ್ಬೋದು, ಆದ್ರೆ ಒಂದು ಸಕ್ಸಸ್ ಅನ್ನೋದು ಬಹಳ ಕಷ್ಟ. ಅಂಥದ್ರಲ್ಲಿ 100 ಕೋಟಿ ಸಕ್ಸಸ್ ಕೊಟ್ಟ ಸೂಪ್ರಮ್ಸೋ ಹೀರೋ JP ಅವರು, JP ಅಣ್ಣವ್ರು ಇರ್ಬೋದು, ಮತ್ತೆ ರವಿ ಅಣ್ಣವ್ರು ಇರ್ಬೋದು, ಇಬ್ರು ಇವತ್ತು ಹೊಸಕೋಟೆ ಕಾರ್ಯಕ್ರಮಕ್ಕೆ ನಾವು ಅವರು ಮಾಧ್ಯಮಗಳಲ್ಲಿ ನೋಡಿ, ಇಲ್ಲಣ್ಣ ನಾವು ಸಂಕ್ರಾಂತಿ ಹಬ್ಬದ ದಿವಸ ಹಸುಗಳು ನೋಡ್ಬೇಕು, ಹೊಸಕೋಟೆ ಜನ ನೋಡ್ಬೇಕು, ನಾವು ಬರ್ಬೇಕು ಅಂತ ಬಂದು ನಮ್ ಜೊತೆ ಇದ್ದು ಇಷ್ಟೊತ್ತು ಗಂಟೆ ನಮ್ ಜೊತೆ ಇದ್ದಾರೆ. ಇಬ್ಬರಿಗೂ ಧನ್ಯವಾದಗಳು. ಸುಮಾರು 2 ವರ್ಷಗಳ ಆದ್ಮೇಲೆ ನಮ್ಗೂನು ಏನೋ ಒಂದು ಅವಕಾಶ ಕೊಡ್ತೀನಿ ಅಂತ ಮಾತು ಕೊಟ್ಟಿದ್ದಾರೆ. ಆದ್ರೆ ಇಲ್ಲ, ಅವ್ರು ಬಹಳ ಬ್ಯುಸಿ, ಅವ್ರು 2-2.5 ವರ್ಷ ಅವ್ರು ಯಾವುದೇ ಕಾಲ್ ಶೀಟಲ್ಲಿ ಅಷ್ಟು ಬ್ಯುಸಿ ಆಗಿದ್ದಾರೆ. ಆದ್ರೂ ಮುಂದೆ ಒಂದ್ ದಿನ ನಾವು ಸಿನಿಮಾಗೆ ಬರ್ತೀವಿ, ಸಿನಿಮಾದ ಒಂದು ಒಳ್ಳೆ ಸಿನಿಮಾ ಮಾಡ್ಬೇಕು ಅಂತ ಆಸೆ ಇಟ್ಕೊಂಡಿದ್ವಿ. ಆ ಮಂಜುನಾಥ ಸ್ವಾಮಿ ಆಶೀರ್ವಾದ ಮಾಡಿದ್ರೆ ಮಾತ್ರ. ಏನ್ ಮಾಡಿದ್ರೆ ಅಂದ್ರೆ 30ನೇ ವರ್ಷ ಎರಡು ದಿವಸ ಮಾಡಿದ್ವಿ. ಮಕ್ಕಳಿಗೆ ಏನು ಕ್ವಿಜ್ ಕಾರ್ಯಕ್ರಮ ಇಟ್ವಿ, SLC ಮಕ್ಕಳಿಗೆ. ಮೊದಲನೇ ಬಹುಮಾನ 1 ಲಕ್ಷ, ಎರಡನೇ ಬಹುಮಾನ 50,000, ಮೂರನೇ ಬಹುಮಾನ 25,000. ಬಹಳ ಚೆನ್ನಾಗಿತ್ತು, ಅದ್ಭುತ ಆಗಿತ್ತು. ಯಾಕಂದ್ರೆ ನಾವು ಓದೋ ಮಕ್ಕಳಿಗೆ ಒಂದು ಟ್ಯಾಲೆಂಟ್ ಏನಾದ್ರು ಒಂದು ಕೊಡೋಣ, ಯಾಕಂದ್ರೆ ಎಲ್ಲಾದ್ರೂ ಸಣ್ಣ ಸಣ್ಣದಾಗಿ ಒಂದು ಬಹುಮಾನ ಕೊಡ್ತಾರೆ, ಒಂದು ದೊಡ್ಡ ಬಹುಮಾನ ಇಟ್ಟು ಅವರು ಮಕ್ಕಳು ಮುಂದಿನ ಏನು ಒಂದು ಪೀಳಿಗೆಯ ಒಂದು ಒಳ್ಳೆ ಇದು ಅವ್ರಿಗೂ ಒಂದು ಒಂದು ಎಂಟರ್ಟೈನ್ಮೆಂಟ್ ಕೊಟ್ರಿ, ಒಂದು ಒಳ್ಳೆ ಬಹುಮಾನ ಕೊಟ್ರಿ, ಬಹಳ ಸಂತೋಷ ಆಯ್ತು. ಅದರಲ್ಲೂ ವಿಶೇಷವಾಗಿ ವಿವೇಕಾನಂದ ಯೋಗ ಶಿಕ್ಷಣ ಇರ್ಬೋದು, ಯೋಗ ಶಾಲೆ ಇರ್ಬೋದು, ಫಸ್ಟ್ ಪ್ರೈಸ್ ಬಂದಿದೆ. ಮತ್ತೆ ಯಾರ್ಯಾರ ತಂಡಗಳು ಭಾಗವಹಿಸಿದೆ ಎಲ್ಲರಿಗೂ ಹೃತ್ಪೂರ್ವಕವಾಗಿ ಧನ್ಯವಾದಗಳು. ವಿಶೇಷವಾಗಿ ಇನ್ನೊಂದಂದ್ರೆ ನನ್ಗೆ ಬಹಳ ಆಸೆ, ನಾವು ನಿಜವಾಗಿ ಹೇಳ್ಬೇಕಂದ್ರೆ ಶಿವಾಜಿನ ನಾವು ತೆರೆ ಮೇಲೆ ನೋಡಿದ್ರೆ ನಮ್ಗೇನೋ ರೋಮ ಹುಟ್ಟುತ್ತದೆ. ನಾವು ಎಲ್ಲೋ ಹೋದ ಜನ್ಮದಲ್ಲಿ ಶಿವಾಜಿ ಸೈನ್ಯದಲ್ಲಿ ಎಲ್ಲೋ ಒಂದು ಮೂಲೆಯಲ್ಲಿ ಒಬ್ಬ ಸೈನಿಕ ಇರ್ಬೋದು ಅಂತ ನನ್ನ ಮನಸ್ಸಿನ ಭಾವನೆ. ಅಷ್ಟು ನಮ್ಗೆ ಶಿವಾಜಿ ಅಂದ್ರೆ ಇಷ್ಟ ಇಷ್ಟ ಆಸೆನೂ. ಯಾಕಂದ್ರೆ ನಾವು ವನ್ಯಕುಲ ಕ್ಷತ್ರಿಯರು, ಅವರು ಕ್ಷತ್ರಿಯರೇ. ಅದರಿಂದ ಕ್ಷತ್ರಿಯ ಅಂತಾನೆ ಅಲ್ಲ, ಸಮಾಜ ಅಂತಲ್ಲ, ನಮಗೆ ಶಿವಾಜಿ ಅಂದ್ರೆ ಒಂಥರ ಇಷ್ಟ. ಅವ್ರ ಪುತ್ಲಿ ಮಾಡ್ಬೇಕಂತ ಏನು ಶರತ್ ಬಚ್ಚೇಗೌಡರ ಮನವಿ ಕೊಟ್ಟಿದ್ದೀವಿ. ಮುಂದಿನ ಸಂಕ್ರಾಂತಿ ಹಬ್ಬದೊಳಗಡೆ ಮಾಡ್ಬೇಕು ಅಂತ ಆಸೆ ಇಟ್ಕೊಂಡಿದ್ದೆ, ಅವರು ಭರವಸೆ ಕೊಟ್ಟಿದ್ದಾರೆ.
ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಹೊಸಕೋಟೆ ತಾಲೂಕಿನ ಜನತೆಗೆ ನಾವು ಒಂದು ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ಇವತ್ತು ಏನು ಮಕರ ಸಂಕ್ರಾಂತಿ ದಿವಸ ಪ್ರತಿ ವರ್ಷನೂ ಮಾಡ್ಕೊಂಡು ನಡ್ಸ್ಕೊಂಡ್ ಬರ್ತಾ ಅಂತ ನಮ್ಮ ಜಯರಾಜಣ್ಣವರು 30ನೇ ವರ್ಷ ಇವತ್ತು. ಅದು 30ನೇ ವರ್ಷ ಇವತ್ತು ಸ್ಪೆಷಲ್ ಆಗಿ ನಡೆಸಿದ್ದಾರೆ. ಎರಡೆರಡು ದಿನ ಕಾರ್ಯಕ್ರಮ ನಡೀತು. ಎರಡೆರಡು ದಿನ ಕಾರ್ಯಕ್ರಮನು ನನ್ಗೆ ಗೊತ್ತಿದಂಗೆ ಎಲ್ಲರೂ ನೋಡಿರ್ಬೋದು, ನೀವು ಮಾಧ್ಯಮ ಗೊತ್ತಿರ್ಬೋದು, ತುಂಬಾ ಯಶಸ್ವಿಯಾಗಿ ನಡ್ಸ್ಕೊಂಡಾಗಿದೆ. ಇವತ್ತು ಸುಮಾರು ಒಂದು 5,000 ಜನ ಸೇರಿದ್ರು. ನಾವೇ ಕಣ್ ತುಂಬಾ ನೋಡಿ ಇವತ್ತು ತುಂಬಾ ಜನ ಸೇರಿದ್ರು. ಅಂದ್ರೆ ಇವತ್ತು ಹೋದ್ ವರ್ಷಕ್ಕಿಂತ ಇವತ್ತು 30ನೇ ವರ್ಷ ಹಲವಾರು ವಿಭಿನ್ನ ಕಾರ್ಯಕ್ರಮಗಳನ್ನ ತಗೊಂಬಂದು ಇವತ್ತು ಜನ ಹತ್ರ ಮುಟ್ಟಂತ ಕಾರ್ಯಕ್ರಮ ಆಗಿದೆ. ಇದು ಎಲ್ಲದಕ್ಕಿಂತ ನಮ್ಮ ಏನ್ ಜಯರಾಜಣ್ಣ ಇವತ್ತು ಇದು ನಡ್ಸ್ಕೊಂಡ್ ಬರ್ತಾ ಇದಾರಲ್ಲ ರಾಸುಗಳ ಭೂಸ ವಿತರಣೆ, ಅದಕ್ಕಿಂತ ಈ ಸರಿ ಏನು ಇದು ವಿಭಿನ್ನ ಅಂದ್ರೆ ತಾಯಿನ ನೆನೆಸ್ಕೊಂಡು ತಾಯಂದಿರಿಗಾಗಿರ್ಬೋದು, ಹಸುನು ನಮ್ ತಾಯಂದಿರೇ, ಎಲ್ಲ ಒಂದು ತಾಯಿ ರೂಪದಲ್ಲಿ ನೋಡಿ ಇವತ್ತೆಲ್ಲಾ ತಾಯಂದ್ರಿಗೂ ಸನ್ಮಾನ ಮಾಡಿರ್ಬೋದು. ಆಮೇಲೆ ನಟಿಯರಿಗಾಗಿರ್ಬೋದು, ಸ್ಕೂಲ್ ಮಕ್ಕಳಿಗಾಗಿರ್ಬೋದು, ಯಾರು ಕ್ವಿಜ್ಗೆಲ್ಲ 1 ಲಕ್ಷ ಬಹುಮಾನ ಇಡಲ್ಲ, 1 ಲಕ್ಷ ಬಹುಮಾನ ಇಟ್ಟು ಆಮೇಲೆ ಸ್ವಲ್ಪ ಜನಕ್ಕೆ ನಟಿಯರಿಗೆ ಆರ್ಥಿಕ ನೆರವನ್ನು ಕೊಟ್ಟು, ಆಮೇಲೆ ಚಿತ್ರತಂಡ ಅಂತ ಯಾರ್ಯಾರು ಹೊಸಕೋಟೆಯಲ್ಲಿ ಅಂತ ಪ್ರತಿಭೆಗಳನ್ನ ಹುಡುಕಿ ಅವ್ರಿಗೆ ನಿನ್ನೆ ಸನ್ಮಾನ ಮಾಡಿರಂತದ್ದಾಗಿರ್ಬೋದು. ಆಮೇಲೆ ಇವತ್ತು ಎಲ್ಲ ಯೋಗ ಮಾಡಿರೋಂತರಾಗಿರ್ಬೋದು, ದೊಡ್ಡ ದೊಡ್ಡ ತಾಯಂದಿರಾಗಿರ್ಬೋದು, ವಯಸ್ಸಾಗಿರೋದು, ಎಲ್ಲಾ ಸಮಾಜ ಒಳಗೊಂಡಂಗೆ, ಯಾವ್ದು ಒಂದ್ ಸಮಾಜ ಈ ತರ ಅಂತೆಲ್ಲ ಏನಿಲ್ಲ, ಎಲ್ಲಾ ಸಮಾಜ ಒಳಗೊಂಡಂಗೆ ಇವತ್ತು ನಮ್ ಜಯರಾಜಣ್ಣ ಅವರು ತುಂಬಾ ಅದ್ದೂರಿಯಾಗಿ ನಡ್ಸ್ಕೊಂಡ್ ಬಂದು ನಮ್ಗೆ ಇವತ್ತೆಲ್ಲ ನಾವೆಲ್ಲ ಅವ್ರ ಜೊತೆಲಿ ನಿಂತು, ಜಯಣ್ಣ ಹೇಳ್ತಾರೆ ಫ್ರೆಂಡ್ಸ್ ಅಂತ, ನಾವೆಲ್ಲ ಜಯಣ್ಣ ಆರ್ಮಿ, ನಾವು ರೈಟ್ ಹ್ಯಾಂಡ್ ಅಲ್ಲ ಲೆಫ್ಟ್ ಹ್ಯಾಂಡ್ ಅಲ್ಲ, ಅವ್ರ ಆರ್ಮಿ. ನಾವು ಯಾರು ಅಪೇಕ್ಷೆ ಇಲ್ದಂಗೆ ನಾವೆಲ್ಲ ಬಂದು ಕೆಲಸ ಮಾಡುವಂತದ್ದು. ಇವತ್ತು ನೀವು ನೋಡಿರ್ಬೋದು ಎಷ್ಟು ಜನ, ನಿಮ್ ಮಾಧ್ಯಮಗಳು ಗೊತ್ತಿರ್ಬೋದು ಎಷ್ಟು ಜನ ಏನ್ ಕೆಲಸ ಮಾಡ್ತೀರಿ, ಅವ್ರ ಜೊತೆ ಬಂದು ನಾವು ಯಾವ್ದೇ ಅಪೇಕ್ಷೆ ಇಲ್ದಂಗೆ ಕೆಲಸ ಮಾಡೋದು. ಯಾಕಂದ್ರೆ ಅಂತ ಒಳ್ಳೆ ಕೆಲಸ ಇವತ್ತವರೆಗೂ ನಾನು ಇಷ್ಟಲ್ಲಿ ನಾವು ನಮ್ಮ ಹೊಸಕೋಟೆಯಲ್ಲಿ ನಾವು ಯಾರನ್ನೂ ನೋಡಿಲ್ಲ ಅಂತ ಒಳ್ಳೆ ಲೀಡ್ರು. ಅಂತ ಲೀಡರ್ ಜೊತೆ ನಾವೆಲ್ಲ ನಿಂತ್ಕೊಂಡು ಕೆಲಸ ಮಾಡ್ಬೇಕಂತಿದ್ದೀರಿ. ಇವತ್ತೇನು ನಮ್ಮ ಶಾಸಕರಾದ ಶರತ್ ಬಚ್ಚೇಗೌಡರು ಅವ್ರು ನಮ್ಮ ಒಳ್ಳೆ ನಾಯಕರು, ಅವ್ರ ಜೊತೆ ನಾವು ನಿಂತ್ಕೊಂಡು ಹೇಳಿದಾರೆ. ಇವತ್ತು ನೀವು ನೋಡಿದ್ರೆ ಎಲ್ಲ ಅಬ್ರದ ಭಾಷಣ ನಮ್ಮ ಜಯಣ್ಣ ಅವ್ರು ಏನ್ ಕೊಟ್ರು ಅದು ಎಲ್ಲ ನಮ್ ರೋಮಗಳೆಲ್ಲ ಎದ್ದು ಒಂಥರ ನಾವು ಇನ್ನ ಕೆಲಸ ಮಾಡ್ಬೇಕಂತ ಖುಷಿ ಆಯ್ತು. ನಾವು ಇವತ್ತಿಗೂ ಅಷ್ಟೇ ನಾಳೆನೂ ಅಷ್ಟೇ ನಮ್ ಜಯಣ್ಣ ಜೊತೆ ನಾವು ನಮ್ಮ ಶರತ್ ಅಣ್ಣ ನೇತೃತ್ವದಲ್ಲಿ ಬೆಂಗಾಳಿ ಕುಟುಂಬದಲ್ಲಿ ನಾವು ಜೊತೆಲಿ ಇರ್ತೀರಿ. ಏನು ಇವತ್ತು ಕಾರ್ಯಕ್ರಮಕ್ಕೆ ಎಲ್ಲ ಬಂದ ಅತಿಥಿಗಳಾಗಿರ್ಬೋದು, ನಮ್ಮ ಕಾರ್ಯಕರ್ತರಾಗಿರ್ಬೋದು, ನಮ್ಮ ತಾಯಂದಿರಾಗಿರ್ಬೋದು, ಎಲ್ಲ ಹೊಸಕೋಟೆ ತಾಲೂಕಿನ ಜನ ಆಗಿರ್ಬೋದು, ಅವ್ರಿಗೆಲ್ಲ ಧನ್ಯವಾದಗಳು. ಇವತ್ತು ಹಸುಗಳು ಮೇನು ನಮ್ಗೆ ಅದು ಖುಷಿ ಆಯ್ತು, ತುಂಬಾ ಹಸುಗಳು ಬಂದಿತ್ತು. ಹೋದ ವರ್ಷಗಳಿಗಿಂತ ಇವತ್ತು ಚೆನ್ನಾಗಿತ್ತು. ಆಮೇಲೆ ಎಲ್ಲಾ ಕಲಾ ನಟರು ಯಾರ್ಯಾರು ನಮ್ಮ ಪ್ರತಿಭೆಗಳೆಲ್ಲ ತೋರ್ಸಿದ್ರು ಅವ್ರಿಗೂ ಧನ್ಯವಾದಗಳು. ಆಮೇಲೆ ಮಾಧ್ಯಮದವ್ರಿಗೆ ಧನ್ಯವಾದಗಳು. Thank you.